ಹುಮನಾಬಾದ್ನ ಹೊರವಲಯದಲ್ಲಿರುವ ಬಸವತೀರ್ಥ ಮಠ ವಸತಿ ಶಾಲೆಯಲ್ಲಿ ಬೆಳಗಿನ ಜಾವ ಚಿತ್ರನ್ನ ಪಲಾವ್ ಸೇವಿಸಿದ ಕೆಲವೇ ಗಂಟೆಗಳಲ್ಲಿ ವಾಂತಿ ಭೇದಿ ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದ ಪರಿಣಾಮ ಹುಮನಾಬಾದ್ ಆಸ್ಪತ್ರೆಗೆ ವಿದ್ಯಾರ್ಥಿಗಳನ್ನ ಶಾಲಾ ಶಿಕ್ಷಕರು ಕರೆದೊಯ್ದು ದಾಖಲಿಸಿದ್ದು, ವಿದ್ಯಾರ್ಥಿಗಳು ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾರೆ. 40ಕ್ಕೂ ಅಧಿಕ ವಿದ್ಯಾರ್ಥಿಗಳು ವಾಂತಿ ಭೇದಿಯಿಂದ, ಹೊಟ್ಟೆ ನೋವಿನಿಂದ, ತಲೆನೋವಿನಿಂದ ಬಳಲುತ್ತಿದ್ದು ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾರೆ. ಇನ್ನು ಸುದ್ದಿ ತಿಳಿದ ಕೂಡಲೇ ಸ್ಥಳಕ್ಕೆ ಎಂಎಲ್ಸಿ ಚಂದ್ರಶೇಖರ್ ಪಾಟೀಲ್, ಎಂಎಲ್ಸಿ ಭೀಮರಾವ್ ಪಾಟೀಲ್ ಹಾಗೂ ಶಾಸಕ ಸಿದ್ದು ಪಾಟೀಲ್ ಆಪ್ತರು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ದೀಪಿಕಾ ನಾಯ್ಕ, ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ಗೂಡಾಳ್, ಡಿವೈಎಸ್ಪಿ ಜೆಎಸ್ ನ್ಯಾಮೇಗೌಡರ್ ಸೇರಿದಂತೆ ಅಧಿಕಾರಿಗಳ ದಂಡು ಆಸ್ಪತ್ರೆಗೆ ಭೇಟಿ ನೀಡಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿರುವ ವಿದ್ಯಾರ್ಥಿಗಳ ಯೋಗಕ್ಷೇಮ ವಿಚಾರಿಸಿದ್ದಾರೆ. ಜೊತೆಗೆ ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದುಕೊಂಡರು. ಈಗಾಗಲೇ ವಿದ್ಯಾರ್ಥಿಗಳ ಯೋಗಕ್ಷೇಮ ವಿಚಾರಿಸಿದ್ದೇವೆ. ವಿದ್ಯಾರ್ಥಿಗಳಿಗೆ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತಿದೆ. ಮಕ್ಕಳಲ್ಲಿ ಯಾವುದೇ ಗಂಭೀರ ಸಮಸ್ಯೆ ಕಾಣುತ್ತಿಲ್ಲ. ಮಕ್ಕಳು ಊಟ ಮಾಡಿದ ರೈಸ್ ಅನ್ನ ಸ್ಯಾಂಪಲ್ ಅನ್ನ ಟೇಸ್ಟ್ಗೆ ಕಳುಹಿಸಿ ಪರಿಶೀಲನೆ ಮಾಡಲಾಗುವುದು ಎಂದು ಚಂದ್ರಶೇಖರ್ ಪಾಟೀಲ್ ಅವರು ಹೇಳಿದ್ದಾರೆ. ರೋಹನ್ ಮನೋಹರ್, C9 Kannada, Bidar.
ಅಲ್ಲೇ ಒಂದು ಇಬ್ಬರು ಡಾಕ್ಟರು, ಒಂದ್ ಇಬ್ಬರು ಸಿಸ್ಟರ್ ಕೊಟ್ಟು ಕಳ್ಸಿ ಅಲ್ಲೇ ಅವ್ರಿಗೆ ಚೆಕ್ ಮಾಡ್ರಿ. ಯಾರಿಗೆ ನೆಸೆಸರಿ ಅದ ಅವ್ರಿಗೆ ಇಲ್ಲಿ ಕರ್ಕೊಂಡು ಬಂದು ತೋರ್ಸ್ರಿ. ಇಲ್ಲಪ್ಪ ಅಂದ್ರೆ ಅಲ್ಲೇ ಅವ್ರಿಗೆ ಏನ್ ಮೆಡಿಸಿನ್ ಕೊಡೋದ ಮೆಡಿಸಿನ್ ಕೊಡ್ರಿ ಅಂತ ಹೇಳ್ತಾ ಇದ್ದೆ.
ಏನೈತಿ ಅದ್ರ ಕಡೆದಾಗ ಸರ್?
ಇದು ರಾತ್ರಿ ಏನೋ ಹುಡುಗರು ಹೇಳ್ತಾ ಇದಾರೆ, ರಾತ್ರಿ ಇದೇನು ಅನ್ನ ಇತ್ತು, ಬೆಳಗ್ಗೆ ಅದೇ ಅನ್ನ ಫ್ರೈ ಮಾಡಿ ಕೊಟ್ಟಿದ್ದ ಕಡೆಯಿಂದ ಮೋಸ್ಟ್ಲಿ ಫುಡ್ ಪಾಯ್ಸನ್ ಆಗ್ಯದ ಅಂತ ಹೇಳ್ತಾ ಇದ್ದಾರೆ. ನಾ ಡಾಕ್ಟರ್ ಜೊತೆ ಬಿ ಚರ್ಚೆ ಮಾಡಿದ ಡಾಕ್ಟರ್ನು ಅದೇ ಹೇಳ್ತಾ ಇದ್ದಾರ. ಇದು ನಾ ಹೇಳ್ತಾ ಇದ್ದಾರೆ, ಹುಡುಗರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಈ ರೀತಿ ಇದಾಗ್ಯದ ಅಂತ. ಯಾವ ಊರು ನಿಮ್ದು ಎಲ್ಲರದು? ರಾಯಚೂರು. ಆ? ಏನ್ರಿ ಈ ತರ ನಿಮ್ಗೆ? ನಿಮ್ಗೆ ಯಾರಿಗೂ ಏನೂ ಆಗಿಲ್ಲಮ್ಮ? ನೀವು ಬಿ ಮುಂಜಾನೆ ಅದೇ ಅನ್ನ ಊಟ ಮಾಡಿರಿ, ಏನೂ ಆಗಿಲ್ಲಲ್ಲ? ಎದೆ ನೋವಾಯ್ತು, ಚಕ್ಕರ್ ಬರೋದು, ಉಲ್ಟಿ ಬರೋದು? ಆ? ಇವ್ರು ಮಾಡಿಲ್ಲ ಯಾರು?
ನಾವು ಸ್ವಲ್ಪ ಸ್ವಲ್ಪ ಮಾಡಿದ್ದೇವೆ.
ನೀವು ಬೆಳಗ್ಗೆ ಹಿಡಿದು ಏನೂ ತಿಂದಿಲ್ಲ?
ಇಲ್ರಿ.
ಈಗ ಗರಂ ಅನ್ನ ಮಾಡಿರಲ್ಲ ಸರಿ?
ಹಾ ರೀ.
ಗರೀಬ್ ಅನ್ನ, ಗರಂ ಸಾಂಬಾರ್. ಈಗ ನಿಮ್ಗೆ ಲಂಚ್ ಟೈಮ್ ಯಾವಾಗಿದೆ? ಈ ಪಾಪ ಏನು ಬೆಳಗ್ಗೆ ಹಿಡಿದು ತಿಂದಿಲ್ಲ ಅಂತ ನೋಡ್ರಿ.
ಯಾರು ಮಾಡಿಲ್ಲ ಮಾಡಕತ್ತೀರಿ ಈಗ?
ಈಗ ಫ್ರೆಶ್ ಮಾಡಿರಿಲ್ಲ?
ಹಾ, ಈಗ ಫ್ರೆಶ್.
ಹಾ, ಅದು ಇದ್ದಿದ್ದು ಇರಲ್ಲ, ಅದು ಟೆಸ್ಟಿಗೆ ಕೊಟ್ಟು ಸರ್. ಅದು ಯಾವ ರೀತಿ ಅದ್ರ ಕಡೆಯಿಂದ ಆಗ್ಯದ ಅಂತ ನೋಡಿ. ಒಮ್ಮೆ 150 ಜನ ಹುಡುಗರಿಗೆ ನೋಡ್ರಿ, ಹಂಗೆ ಕೊಟ್ಬಿಡಿ.
ಒಬ್ರೊಬ್ರಿಗೆ ಒಬ್ರೊಬ್ರಿಗೆ ಕೊಟ್ಟಸ್ರಿ ಮೇಡಮ್. ಅವ್ರಿಗೆ ಆರಾಮ್ ಇದ್ದಿಲ್ಲ ಅಂದ್ರೆ ಇವತ್ತು ಒಂದ್ ದಿವ್ಸ ರೆಸ್ಟಿಗೆ ಬಿಡ್ರಿ. ಚೆಕ್ ಮಾಡಿ ಮೇಡಮ್, ನೀವು ಟೀಚರ್ ಅವರೇ. ಇಲ್ಲ, ಇವ್ರಿಗೆ ಹೇಳ್ತಾ ಇದೀನಿ, ಸ್ಕೂಲ್ದವ್ರಿಗೆ. ಸ್ಟಾಫ್ ನರ್ಸ್ ಇದ್ದಾರಾ? ನಿಮ್ಗೆಲ್ಲ ಏನೂ ಆಗ್ತಾ ಇಲ್ಲಮ್ಮ? ಆ? ಎಲ್ಲ ಆರಾಮದ ಇಲ್ಲ?
ಇದು ಬಸವತೀರ್ಥ ಮಠ, ಅಲ್ಲಿನ ಮಕ್ಕಳು. ಅಲ್ಲೊಂದು ರೆಸಿಡೆನ್ಷಿಯಲ್ ಸ್ಕೂಲ್ ಇದೆ. ಅದು ಏನೋ ಬೆಳಗ್ಗೆ ಪಲಾವ್ ರೈಸ್ ಏನೋ ಮಾಡಿದಾರಂತ. ಆ ರೈಸ್ ಊಟ ಮಾಡಿದ ಕೂಡಲೇ ಮಕ್ಕಳಿಗೆ ಅಸ್ವಸ್ಥ ಆಗಿ ವಾಮಿಟಿಂಗು ಮತ್ತು ಮೋಷನ್ ಆಗ್ತದೆ, ಹೊಟ್ಟೆ ನೋವು ಆಗ್ತದೆ, ಸ್ವಲ್ಪ ಜನರಿಗೆ ಹೆಡ್ಡೇಕು ಆಗಿ ಚಕ್ಕರ್ ಬಂದಂಗೆ ಆಗ್ತದೆ. ಅದಕ್ಕೆ ಮಕ್ಕಳೆಲ್ಲರೂ ಕೂಡಿ, ತಾವು ಟೀಚರ್ಸ್ ಎಲ್ಲ ಕೂಡಿ ಕರ್ಕೊಂಡು ಬಂದಿದ್ದಾರೆ. ಈಗ ಒಂದು ಎಷ್ಟು ಜನ ಇದ್ದಾರೆ ಇಲ್ಲಿ? ಇಲ್ಲೊಂದು 40 ಮಕ್ಕಳಿಗೆ ಕರ್ಕೊಂಡು ಬಂದಿದ್ದಾರೆ. ಈಗ ಆಲ್ರೆಡಿ ಎಲ್ಲ ಮಕ್ಕಳಿಗೆ ಎಲ್ಲ ಚಿಲ್ಡ್ರನ್ ಸ್ಪೆಷಲಿಸ್ಟ್ ಅಲ್ಲಿ ಎಲ್ಲ ಡಾಕ್ಟರ್ಸ್ ಕೂಡಿ ಪರಿಶೀಲನೆ ಮಾಡಿ ಅವರಿಗೆಲ್ಲ ಈಗ ಐವಿ ಗಿವಿ ಹಚ್ಚಿ ಈಗ ಎವ್ರಿಬಡಿ is normal. ಏನು ಅಂತ ಪಡಿ ಏನು ಪ್ರಾಬ್ಲಮ್ ಯಾರೂ ಇಲ್ಲ. अभी हमने इसमें क्या प्रॉब्लम है, जो राइस खाए है ना, वो राइस मंगा के सैंपल टेस्ट
ಇವನು ಯಾವರಪ್ಪ ಮತ್ತೆ ತಗೋಲೇಬೇಕಾಗ್ತದೆ. ಯಾಕಂದ್ರೆ ಹುಡುಗರು ಸರಿ ಜೀವನ್ ಇದು ಇದೆ, ಇದು ಇನ್ನ ಏನೂ ಆಗಿಲ್ಲ, ಚೆನ್ನಾಗಿದೆ ವೀರಭದ್ರ ಸರ್. ಅದು ಏನಾರ ಆಯ್ತಪ್ಪ ಅಂದ್ರೆ ಏನ್ ಮಾಡ್ಲಕ್ಕಾಗ್ತದ? ಏನ್ ಜೀವ ಬರ್ತದ? ಏನಾದ್ರೂ ಆಯ್ತಂದ್ರ ಏನು ಬರೋದಿಲ್ಲ. ಅದ್ರ ಕಡೆ ಅವ್ರ.